ನವೋದಯ ಸಮಿತಿಯ ಇತಿಹಾಸದಲ್ಲೇ ಮೊದಲು ಬಾರಿ ಆತ್ಮೀಯರೇ, ನವೋದಯ ಅರ್ಜಿ 2026 ಪ್ರಕಟವಾಗಿದೆ. 6ನೇ ತರಗತಿ ಪ್ರವೇಶಕ್ಕಾಗಿ ಕೊನೆಯ ದಿನಾಂಕ, ಪರೀಕ್ಷಾ ದಿನಾಂಕ, ಪ್ರಮುಖ ದಾಖಲಾತಿಗಳು. ಆತ್ಮೀಯರೇ, ಈ ಸಲ ನವೋದಯ ಅರ್ಜಿಯಲ್ಲಿ ಭಾರೀ ಬದಲಾವಣೆ, ಪರೀಕ್ಷಾ ದಿನಾಂಕದಲ್ಲೂ ಇತಿಹಾಸವನ್ನು ಸೃಷ್ಟಿ ಮಾಡಿದೆ. Vikas Navodaya Sainik classes Hangal. ಆತ್ಮೀಯರೇ, ವಸತಿ ಶಾಲೆಗಳ ಮಾಹಿತಿ ನೀಡುವ ನಂಬರ್ 1 ಯೂಟ್ಯೂಬ್ ಚಾನಲ್ ಆಗಿದೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಏಕೆಂದರೆ ನೀವು ಅಪ್ ಟು ಡೇಟ್ ನೀಡುತ್ತಾ ಬರುತ್ತಿರುತ್ತೇವೆ. ಮತ್ತು ತಪ್ಪದೇ ಈ ವಿಡಿಯೋವನ್ನು ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಬಡ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇದು ಅನುಕೂಲವಾಗಲಿದೆ. Vikas Navodaya Sainik classes Hangal. ಆತ್ಮೀಯರೇ, ನಾವು ವಾಟ್ಸಪ್ ಗುಂಪನ್ನು ತಂದಿರುತ್ತೇವೆ ವಸತಿ ಶಾಲೆಗಳ ಮಾಹಿತಿಗಾಗಿ ಮತ್ತು ನ್ಯೂ ಅಪ್ ಟು ಡೇಟಿಗಾಗಿ. ಆತ್ಮೀಯರೇ, ಇದು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ಈ ವಾಟ್ಸಪ್ ಗುಂಪನ್ನು ಸೇರಲು ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ, ಜಾಯಿನ್ ಆಗಿರಿ. ನವೋದಯ ವಿದ್ಯಾಲಯ ಅದು ಅರ್ಜಿ ಸಲ್ಲಿಸಲು ಒಂದು ದಾಖಲಾತಿಯನ್ನೇ ಬರೆದಿದೆ, ಇತಿಹಾಸ ಸೃಷ್ಟಿ ಮಾಡಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 29/7, ಅಂದರೆ ಜುಲೈ ತಿಂಗಳಿನಲ್ಲಿ ಇದು ಅಂತ್ಯವಾಗುತ್ತದೆ ಅರ್ಜಿ ಸಲ್ಲಿಸಲು. ಆತ್ಮೀಯರೇ, ನವೋದಯ ವಿದ್ಯಾಲಯ ಒಂದು ದಾಖಲೆಯನ್ನೇ ಸೃಷ್ಟಿ ಮಾಡಿದೆ. ಏಕೆಂದರೆ ಪರೀಕ್ಷಾ ದಿನಾಂಕ 13/12/2025, ಅಂದರೆ ಡಿಸೆಂಬರ್ ತಿಂಗಳಿನಲ್ಲಿ ನಡೆಯುತ್ತದೆ. ಕೇವಲ 6 ತಿಂಗಳ ಮಾತ್ರ ಪರೀಕ್ಷೆಗೆ ಬಾಕಿ ಇರುತ್ತದೆ. ಅದು ಶನಿವಾರದಂದು ನಡೆಯುತ್ತದೆ. ಅರ್ಜಿ ಸಲ್ಲಿಸುವ ವಿಧಾನ: ನವೋದಯ ವಿದ್ಯಾಲಯಕ್ಕೆ, ಅಂದರೆ 6ನೇ ತರಗತಿ ಪ್ರವೇಶಕ್ಕೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ವಸತಿ ಸಹಿತ ತರಬೇತಿ ಇಂಗ್ಲಿಷ್ ಮಾಧ್ಯಮದಲ್ಲಿ 4 ಮತ್ತು 5ನೇ ತರಗತಿಗೆ Vikas Navodaya Sainik classes Hangal, ಜಿಲ್ಲಾ ಹಾವೇರಿ. ಆತ್ಮೀಯರೇ, ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ಜೂನ್ 12, 2025ರಿಂದ ತರಗತಿಗಳು ಪ್ರಾರಂಭವಾಗುತ್ತವೆ. ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಅರ್ಜಿ ಸಲ್ಲಿಸಲು ಬೇಕಾಗುವ ಪ್ರಮುಖ ದಾಖಲಾತಿಗಳಲ್ಲಿ ಒಂದನೆಯದಾಗಿ ವಿದ್ಯಾರ್ಥಿ 5ನೇ ತರಗತಿ ಓದುತ್ತಿರುವ ಇತ್ತೀಚಿನ ಕಲರ್ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತದೆ. ಬೇಕಾಗುವ ಪ್ರಮುಖ ದಾಖಲಾತಿಗಳಲ್ಲಿ ಎರಡನೆಯದಾಗಿ ವಿದ್ಯಾರ್ಥಿಯ ಮತ್ತು ವಿದ್ಯಾರ್ಥಿಯ ತಂದೆ ಅಥವಾ ತಾಯಿಯ ಅಥವಾ ಪೋಷಕರ ಸಹಿ ಬಿಳೆ ಹಾಳೆಯ ಮೇಲೆ ಬೇಕಾಗುತ್ತದೆ. ಆನ್ಲೈನ್ ತರಗತಿಗಳು, ಜೈ ಜವಾನ್ ಆನ್ಲೈನ್ ಕೋರ್ಸ್. ಆತ್ಮೀಯರೇ, 4 ಮತ್ತು 5ನೇ ತರಗತಿ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಸಮಯ ಸಂಜೆ 7:30ರಿಂದ 8:30. ಇದು ಶಾಲೆಯ ಅವಧಿಯ ನಂತರ.
ನಾವು ಇಂಗ್ಲಿಷ್ ಮಾಧ್ಯಮಕ್ಕೆ ಆನ್ಲೈನ್ ತರಗತಿಗಳನ್ನು ಸಂಜೆ 7:30ರಿಂದ 8:30ಕ್ಕೆ ತೆಗೆದುಕೊಳ್ಳುತ್ತೇವೆ. ಅದು ನಮ್ಮದೇ ಆದ ಆ್ಯಪಿನಲ್ಲಿ ಲೈವ್ ಸೆಕ್ಷನ್ ಇರುತ್ತದೆ. ಆತ್ಮೀಯರೇ, ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದನ್ನು ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ತಪ್ಪದೇ ನಮೂದಿಸಿ. ಜೂನ್ 5, 2025ರಿಂದ ನಮ್ಮ ಲೈವ್ ಸೆಕ್ಷನ್ ಪ್ರಾರಂಭವಾಗುತ್ತವೆ. ಕೂಡಲೇ ಸಂಪರ್ಕಿಸಿ. ಆನ್ಲೈನ್ ತರಗತಿ, ಅದು ಇಂಗ್ಲಿಷ್ ಮಾಧ್ಯಮಕ್ಕಾಗಿ. ಬೇಕಾಗುವ ಪ್ರಮುಖ ದಾಖಲಾತಿಯಲ್ಲಿ ಮೂರನೆಯದಾಗಿ ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಸಂಖ್ಯೆ ಮತ್ತು ಅದಕ್ಕೆ ಜೋಡಣೆ ಆದ ಮೊಬೈಲ್ ನಂಬರ್ ಸಹ ಬೇಕಾಗುತ್ತದೆ. ಆತ್ಮೀಯರೇ, ನಿಮ್ಮ ಮೊಬೈಲ್ ಸಂಖ್ಯೆಗೆ OTP ಇಲ್ಲವಾದರೆ, ಅಂದರೆ ಬರಲಿಲ್ಲವಾದರೆ, ಆಗ ಇದಕ್ಕೆ ಸೂಕ್ತ ಪರಿಹಾರ ಇಲ್ಲಿದೆ. ಡೊಮೆನ್ಸಿ ಸರ್ಟಿಫಿಕೇಟ್, ಇದನ್ನು ನಾವು ವಾಸಸ್ಥಳ ಪ್ರಮಾಣ ಪತ್ರ, ರೆಸಿಡೆನ್ಸಿಯಲ್ ಸರ್ಟಿಫಿಕೇಟ್ ಎಂದು ಕರೆಯುತ್ತೇವೆ. ಇದನ್ನು ಕಂದಾಯ ಇಲಾಖೆಯಿಂದ ಪಡೆಯಬೇಕಾಗುತ್ತದೆ. ಇದನ್ನು ಪಡೆಯಲು ಕನಿಷ್ಠ 15 ದಿನಗಳು ಬೇಕಾಗುತ್ತವೆ. ಇದನ್ನು ಎಲ್ಲಿ ಪಡೆಯಬೇಕು? ಬೆಂಗಳೂರು ನಗರದವರು ಮತ್ತು ಗ್ರಾಮೀಣದವರು ಇದನ್ನು ನಾಡ ಕಚೇರಿಯಲ್ಲಿ ಅಥವಾ ಆನ್ಲೈನ್ ಮುಖಾಂತರ ಪಡೆಯಬಹುದು ಮತ್ತು ಇತರ ಜಿಲ್ಲೆಯವರು ತಹಶೀಲ್ದಾರ್ ಕಚೇರಿಯಲ್ಲಿ ಇರುವಂಥ ಮಾಹಿತಿ ಕೇಂದ್ರದಲ್ಲಿ ಅರ್ಜಿ ಸಲ್ಲಿಸಬೇಕಾಗುತ್ತದೆ. ಬೇಕಾಗುವ ಪ್ರಮುಖ ದಾಖಲಾತಿಗಳಲ್ಲಿ ಐದನೆಯದಾಗಿ ವಿದ್ಯಾರ್ಥಿಯ ಶಾಲೆಯಲ್ಲಿ ನೋಂದಾಯಿಸಿದ ಪೆನ್ ಅಥವಾ APAAR ID number. ಅಂದರೆ ಆತ್ಮೀಯರೇ, ಇದು ಒನ್ ಸ್ಟೂಡೆಂಟ್ ಒನ್ ನೇಷನ್ ಅಡಿಯಲ್ಲಿ ಬರುವಂಥ ಒಂದು ID number ಆಗಿರುತ್ತದೆ. ಇದನ್ನು ಶಾಲೆಯ ಮುಖ್ಯ ಗುರುಗಳಿಂದ ಪಡೆಯಬೇಕಾಗುತ್ತದೆ. ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರ ಸಂಯೋಗದಲ್ಲಿ. ಆತ್ಮೀಯರೇ, ನವೋದಯ ಮೊರಾರ್ಜಿ ಶಾಲೆಗಳ ಪ್ರವೇಶಕ್ಕೆ ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು. ಇದರ ಶುಲ್ಕ ಕೇವಲ 3000 ರೂಪಾಯಿಗಳು. ಸಂಪರ್ಕಿಸಿ ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಆತ್ಮೀಯರೇ, ಇಲ್ಲಿ ಗಮನ ಕೊಡಿ, ಇದು ಬಹಳ ಪ್ರಮುಖವಾದಂಥ ದತ್ತಾಂಶವಾಗಿದೆ. ಬೇಕಾಗುವ ಪ್ರಮುಖ ದಾಖಲಾತಿಗಳಲ್ಲಿ ಆರನೆಯದಾಗಿ, ಒಂದು ವೇಳೆ ವಿದ್ಯಾರ್ಥಿಯು SC, ST, OBC ಗುಂಪಿಗೆ, ಅಂದರೆ ಪಂಗಡಕ್ಕೆ ಸೇರಿದರೆ, ಕೇಂದ್ರ ಸರ್ಕಾರದ ಗೆಜೆಟಿನಲ್ಲಿ, ಅಂದರೆ ಲೀಸ್ಟಿನಲ್ಲಿ ಆ ಪಂಗಡ ಜಾತಿಯು ಸೇರ್ಪಡೆ ಆದರೆ ಮಾತ್ರ ನಿಮಗೆ ನವೋದಯ ವಿದ್ಯಾಲಯ, ಅಂದರೆ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಮೀಸಲಾತಿ ಸಿಗುತ್ತದೆ. ಆತ್ಮೀಯರೇ, ನಮ್ಮ ವಾಟ್ಸಪ್ ನಂಬರಿಗೆ ನೀವು ಸೂಕ್ತ ದಾಖಲಾತಿಗಳನ್ನು ಮತ್ತು ದತ್ತಾಂಶಗಳನ್ನು ಕಳಿಸಿದರೆ ನಿಮ್ಮ ಮಗುವಿನ ನವೋದಯ ವಿದ್ಯಾಲಯಕ್ಕೆ 6ನೇ ತರಗತಿ ಪ್ರವೇಶಕ್ಕಾಗಿ ಅರ್ಜಿಯನ್ನು ಹಾಕಿಕೊಡುತ್ತೇವೆ. ನಮ್ಮ ಮೊಬೈಲ್ ಸಂಖ್ಯೆಯನ್ನು ಈಗಲೇ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಿನಲ್ಲಿ ಸೇವ್ ಮಾಡಿಕೊಳ್ಳಿ ಮತ್ತು ಕರೆಯನ್ನು ಮಾಡಿರಿ ಅರ್ಜಿಗಾಗಿ. ಆತ್ಮೀಯರೇ, ನವೋದಯ ವಿದ್ಯಾಲಯಕ್ಕೆ ಕೇವಲ 6 ತಿಂಗಳ ಮಾತ್ರ ಬಾಕಿ ಇರುತ್ತದೆ. ಆದ್ದರಿಂದ ಆನ್ಲೈನ್ ತರಗತಿ ಮತ್ತು ವಸತಿ ಸಹಿತ ತರಬೇತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಸಂಪರ್ಕಿಸಿ.